ನೋಡಿ, ಗಾಡಿ ಬಿದ್ದೋಗ್ಬಿಟ್ಟೆ ನೋಡಿ. ಇಲ್ಲೆಲ್ಲ ಸ್ಕ್ರ್ಯಾಚಸ್ ಆಗಿದೆ ನೋಡಿ, ಸ್ಕ್ರ್ಯಾಚಸ್ ಆಗ್ಬಿಟ್ಟಿದೆ ನೋಡಿ. ಇದು ಇದು ಇದೆಲ್ಲ ನಾನು ಬಿದ್ದೋಗ್ಬಿಟ್ಟೆ ಮೋರಿಲಿ. ಸೊ ಯಾಕೋ ಟೈಮೇ ಸರಿ ಇಲ್ಲ. ಮನಸ್ಸಿಗೆ ಬೇಜಾರಾಗ್ತದೆ. ನನಗೇನೆ ಏಟಾಗಿದ್ದಕ್ಕೆ ಏನು ಬೇಜಾರಾಗಿಲ್ಲ, ಗಾಡಿಗೆ ಏಟಾಗಿದ್ದಕ್ಕೆ ನನಗೆ ತುಂಬ ಬೇಜಾರಾಗಿದೆ. ಇಷ್ಟೇ ಆಗಿರೋದು, ಬೇರೆ ಏನಾಗಿಲ್ಲ. ಮೋರಿಲಿ ಬಿದ್ದೋಗ್ಬಿಟ್ಟೆ. ಇಲ್ಲೊಂದು ಸ್ವಲ್ಪ ನೋಡಿ, ಇಲ್ಲೊಂದು ಸ್ವಲ್ಪ ಸ್ಕ್ರ್ಯಾಚಸ್ಸು, ಇದೊಂದು ಸ್ವಲ್ಪ ಸ್ಕ್ರ್ಯಾಚಸ್ಸು, ಮತ್ತು ಇದು ಇಲ್ಲೇ ಆಗಿದೆ ನೋಡಿ ಈ ಸ್ಕ್ರ್ಯಾಚಸ್ಸು. ಮತ್ತು ಇಲ್ಲಿ ಇದು ತುಂಬ ಏಟ್ ಜಾಸ್ತಿ ಆಗಿರೋದು, ಇದು ತುಂಬ ಪ್ರಾಬ್ಲಮ್. ಬಟ್ ಬೇರೆಲ್ಲಾದರೂ ಆಗಿದೆಯಾ ಗೊತ್ತಿಲ್ಲ, ನೋಡೋಣ. ಇಲ್ಲ, ಬೇರೆ ಎಲ್ಲಿ ಏನೂ ಆಗಿಲ್ಲ. ಸೊ ಅಷ್ಟು ಮಾತ್ರ ಆಗಿದೆ ಪ್ರಾಬ್ಲಮ್. ಹ್ಞೂ.